ನನ್ನ ಹೆಸರು ವಾಸುದೇವ್ ಕಾಮತ್ ಅಂತ. ನನ್ನ ಹೆಂಡತಿ ನೀತಾ ನಾಗಭೂಷಣಂ, ನನ್ನ ಮಗ ವಿನಯ್ ಕಾಮತ್, ನನ್ನ ಹೆ ಮಗಳು ಸಾನ್ವಿ ಕಾಮತ್ ಅಂತ. ಸೊ ನಾವು ಅಮೆರಿಕಾದಲ್ಲಿರೋದು, ಇಲ್ಲಿ ಇವಾಗ ಬೆಂಗಳೂರಿಗೆ ಬಂದಿದ್ದೇವೆ ರಜಾದ ಮೇಲೆ. ಸೊ ನಮ್ಮ ಹೆಂಡತಿಗೆ ಒಂದು ಇಲ್ಲಿ ಮಹದೇಶ್ವರ ಸ್ವಾಮಿ ಅಂದರೆ ತುಂಬಾನೇ ಇಷ್ಟ.
ಸೊ ನಮ್ಮ ಮಲೆಯ ಮಹದೇಶ್ವರ ಏನು ಈ ಒಂದು ಪುಣ್ಯಕ್ಷೇತ್ರಕ್ಕೆ ನಮ್ಮ ಬೆಂಗಳೂರಿನಿಂದ ವಾಸು ಸರ್ ಅವರು ಆಗಮಿಸಿದ್ದಾರೆ. ಸೊ ಹಾಗೆ ನೀತಾ ಮೇಡಮ್ ಸಹ ಆಗಮಿಸಿದ್ದಾರೆ. ಸೊ ಏನು ಮಲೆ ಮಹದೇಶ್ವರನ ಈ ಒಂದು ಪುಣ್ಯಕ್ಷೇತ್ರದ ಕುಗ್ರಾಮಗಳಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಮಕ್ಕಳಿಗೆ ಒಂದಷ್ಟು ಶಾಲೆಗೆ ಬೇಕಾದಂತಹ ಅಗತ್ಯ ವಸ್ತುಗಳನ್ನ ತಂದಿರ್ತಾರೆ. ಸೊ ಇವರು ಏನು ಮಕ್ಳಿಗೋಸ್ಕರನೇ ಅಮೇರಿಕದಿಂದ ಬಂದಿದ್ದಾರೆ. ಇದು ಬಹಳ ವಿಶೇಷವಾದಂತಹ ಒಂದು ಮಾಹಿತಿ. ನೋಡಿ, ಮಕ್ಕಳಿಗೆ ಬೇಕಾದಂತಹ ಆ ಬಟ್ಟೆಗಳು ಮತ್ತೆ ಶಾಲಾ ಬ್ಯಾಗ್ಗಳು ಇನ್ನಿತರ ಸಾಮಗ್ರಿಗಳನ್ನ ಸೊ ನಮ್ಮ ಕೊಕ್ಬಾರಲ್ಲಿ ವಿದ್ಯಾಭ್ಯಾಸನ ಮಾಡ್ತಕ್ಕಂಥ ಮಕ್ಕಳಿಗೆ ಸೊ ಅಮೇರಿಕದಿಂದ ಬಂದು ತಂದು ಕೊಡ್ತಾ ಇದ್ದಾರೆ. ಇದು ಬಹಳ ಒಂದು ವಿಶೇಷ ಅಂತ ಹೇಳ್ಬಹುದು. ಸೊ ನಮ್ಮ ವಾಸು ಸರ್ ಅವರು ಆ, ಏನು ಅಮೇರಿಕದಲ್ಲಿ ಇದ್ರೂ ಸಹ ಇಂತಹ ಒಂದು ಪುಣ್ಯದ ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ತಾ ಇರೋದು ಒಂದು ಬಹಳ ಒಂದು ವಿಶೇಷವಾದಂತಹ ಒಂದು ಮಾಹಿತಿ. ಸೊ ತಾವೂ ಸಹ ತಾವೂ ಸಹ ಇಂತಹ ಒಂದು ಪುಣ್ಯದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತ ಈ ಒಂದು ಸಂದೇಶವನ್ನ ತಿಳಿಸ್ತಾ ಇದ್ದೀನಿ.
ಬಡವರಲ್ಲ, ನಿಮ್ಗೆ ಇಲ್ಲಿ ಆಪರ್ಚುನಿಟೀಸ್ ಇಲ್ಲ ಅಷ್ಟೇ.
ಹೌದು ಹೌದು ಹೌದು, ಎಕ್ಸಾಕ್ಟ್ಲಿ ಸರ್, ಖಂಡಿತ ಖಂಡಿತ ಖಂಡಿತ.
ಅಲ್ಲ, ಆಪರ್ಚುನಿಟಿ ಇಲ್ಲ. ಮಕ್ಕಳಿಗೆ ಈ ತರ ಆಪರ್ಚುನಿಟಿ ಕೊಟ್ರೆ ಅವರು ಚೆನ್ನಾಗಿ ಬೆಳೀತಾರೆ.
ಹೌದು ಸರ್, ಹೌದು, Hundred percent sir. So ನಿಮ್ಗಳ ಸಹಕಾರದಿಂದ ಮಕ್ಳಿಗೊಂದು ಏನೋ ಒಂದು ಸಹಕಾರಿಯಾಗಲಿ ಅಂತ ಸರ್.
ಕಂಬ.
ಬನ್ನಿ ಸರ್, ಬನ್ನಿ ಸರ್. ಬಂಧುಗಳೇ, ಈಗಾಗಲೇ ಕೊಕ್ಬರೆ, ತೋಕೆರೆ ಮತ್ತು ದೊಡ್ಡಾನೆ ಗ್ರಾಮ ಏನು ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಕುಗ್ರಾಮಗಳಿವು, ಈಗಾಗಲೇ ಕುಗ್ರಾಮಗಳಿವು. ಸೊ ಸಾಕಷ್ಟು ಜನ ದಾನಿಗಳು ಆ ಶಾಲಾ ಮಕ್ಕಳಿಗೆ ಬೇಕಾದಂತಹ ಅವರಿಗೆ ಅನುಕೂಲಕರವಾದ ರೀತಿಯಲ್ಲಿ ವಿದ್ಯಾಭ್ಯಾಸಕ್ಕೆ ಸಹಕಾರಿಯಾಗ್ತಾ ಇದ್ದಾರೆ. ಸೊ ಅದರಲ್ಲೂ ವಿಶೇಷವಾಗಿ ಆ, ನಮ್ಮ ವಾಸು ಸರ್ ಮತ್ತು ನೀತಾ ಮೇಡಮ್ರವರು ಏನು ಈ ಒಂದು ಕೊಪ್ಪರೆಗೆ ಆಗಮಿಸಿ ಮಲೆ ಮಹದೇಶ್ವರನ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಮಕ್ಕಳಿಗೆ ಅವ್ರ ಕೈಲಾದಂತಹ ಒಂದಷ್ಟು ಅಗತ್ಯ ವಸ್ತುಗಳನ್ನು ವಿತರಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ.
ಯಾವ ವಾರ ಇವತ್ತು? ನೇತ್ರ ಬರ್ಲಿಲ್ಲ. ಹ್ಮ್ ಎಲ್ಲಿ ನಿನ್ ಫ್ರೆಂಡ್ಸ್ ಎಲ್ಲ?
ಇದು ಎಷ್ಟನೇ ಕ್ಲಾಸ್ ಇದು?
ಇವಳ ನಿನ್ ಫ್ರೆಂಡು?
ಎಲ್ಲ ಏಜ್ ಅವರು ಇದ್ದಾರೆ.
ಊರಲ್ಲಿರೋರು ಎಲ್ಲಾರು ಬರ್ತೀರಾ ಪಾಠಕ್ಕೆ? ಸಿಟಿಗೆ ಹೋಗೋದು ಇದು ಇದೆಲ್ಲ ಮಾಡ್ಬೋದು. ಯಾವ ಕ್ಲಾಸ್ ಇಷ್ಟ ನಿಂಗೆ?
ಗಣಿತ ಇಷ್ಟನಾ? ಸೈನ್ಸ್ ಇಷ್ಟನಾ?
ನೋಡಿ, ಮಾದಪ್ಪನ ಪುಣ್ಯಕ್ಷೇತ್ರ ಎಷ್ಟು ಒಂದು ಪವಾಡಗಳಾಗಿದೆ. ಸೊ ಮಕ್ಕಳಿಗೆ ಇಲ್ಲಿ ಕೊಕ್ಕರೆ ಗ್ರಾಮದ ಮಕ್ಕಳಿಗೆ ಅಂತಾನೆ ಸೊ ಅವ್ರಿಗೆ ಬೇಕಾದ ಅಗತ್ಯ ವಸ್ತುಗಳನ್ನ ನೀಡ್ಬೇಕಂತ ಸೊ ಅಮೇರಿಕದಿಂದ ಬಂದಿರೋದು ಒಂದು ವಿಶೇಷ ಅಲ್ವಾ? ಹ್ಮ್ ಸೊ ಮನುಷ್ಯ ಎಷ್ಟೇ ಎತ್ತರಕ್ಕೆ ಬೆಳೆದು ಎಲ್ಲೇ ಇದ್ರು ಆ ಏನು ಈ ಒಂದು ಮಾದಪ್ಪನ ಸನ್ನಿಧಿಗೆ ಒಂದು ಅವ್ರ ಕೈಲಾದಂತಹ ಒಂದು ನೆರವು ನೀಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಮಾದಪ್ಪನ ಪವಾಡವೇ ಸರಿ. ನೋಡಿ, ನೀತಾ ಮೇಡಮ್ ಮತ್ತು ವಾಸು ಸರ್ ಅವರು ಆ ಏನೋ ಕೊಪ್ಪರೆಯ ವಿದ್ಯಾರ್ಥಿಗಳಲ್ಲಿ ಆ, ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. Very good, very good.
ಚೆನ್ನಾಗಿ ಹೇಳ್ತಾಳೆ.
ಕನ್ನಡ ಪದ್ಯ ಬರುತ್ತಾ?
ಚೇತನ್, ಚೇತನ್, ಕಮಾನ್ ಚೇತನ್. ಚೇತನ್ಗೆಲ್ಲ ಗೊತ್ತಪ್ಪ.
ಅದೇ.
ಅವ್ನು ಇವಾಗ ಒಂದನೇ ಕ್ಲಾಸ್. ಒಂದನೇ ಕ್ಲಾಸ್.
ಹಾ.
ಚೇತನ್ ಹೇಳು. ನೀನ್ ಹೇಳು. ಐದನೇ ಮುಗಿ ಹೇಳು. ನೀ ಎರಡ್ ಸಾಕು, ನೀನ್ ಐದು ಹೇಳು. ಐದು ಹೇಳು.
ಐ
ಐದೊಂದು ಐದು, ಐದೇಳು ಹತ್ತು, ಐದು ಐದು ನಾಲ್ಕು ಇಪ್ಪತ್ತು, ಐದೈದು ಇಪ್ಪತ್ತು, ಐದಾರು ಮೂವತ್ತು, ಐದೇಳು ಮೂವತ್ತೈದು, ಐದೆಂಟು ನಲವತ್ತು, ಐದು ಒಂಬತ್ತಲಿ ನಲವತ್ತೈದು, ಐವತ್ತು, ಐದತ್ತು ಐವತ್ತು.
ವೆರಿ ಗುಡ್, ವೆರಿ ಗುಡ್. ಇನ್ನೊಬ್ರು ಯಾರಪ್ಪ ಹೇಳ್ತೀರಾ? ನೀನ್ ಹೇಳ್ತೀರಾ?
ಮೈತ್ರಿ ಹೇಳಿ, ಆರು ಮುಗಿ.
ಆರು.
ಆರೊಂದು ಆರು, ಆರೇಳು ಆರೈದು ಮೂವತ್ತು, ಆರಾರು ನಲವತ್ತು, ಆರು ಏಳು ಹತ್ತು, ಆರೆಂಟು ನಲವತ್ತೆಂಟು, ಅರವತ್ತು ಐವತ್ತು, ಆರು ಅರವತ್ತು.
ವೆರಿ ಗುಡ್.
ಎಲ್ಲ ಹೇಳ್ತಾರೆ ಮೇಡಮ್.
ಬರೋ ಆನಂದ.
ಕೊಕ್ಪೊರೆ ಗ್ರಾಮದಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಶಾಲಾ ಮಕ್ಕಳಿಗೆ ಅವ್ರು ಬೇಕಾದಂತಹ ಅಗತ್ಯ ಬ್ಯಾಗ್ಗಳನ್ನು ನಮ್ಮ ವಾಸು ಸರ್ ಮತ್ತು ನೀತಾ ಮೇಡಮ್ ರವರು ವಿತರಿಸ್ತಾ ಇದ್ದಾರೆ. ಸೊ ಈ ಒಂದು ಪುಣ್ಯದ ಕಾರ್ಯಕ್ಕೆ ದಯವಿಟ್ಟು ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ, ದಯಮಾಡಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ. ಬನ್ನಿ ಬನ್ನಿ.
Thank you so much ನಿಮ್ ಸರ್ವಿಸ್. ನೀವಿಲ್ಲ ಅಂದ್ರೆ ಮಕ್ಕಳಿಗೆ ವಿದ್ಯೆ ಇಲ್ಲ.
ಸೊ ಬಂಧುಗಳೇ, ಏನು ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಮಕ್ಕಳಿಗೆ ಈ ಒಂದು ಬ್ಯಾಗ್ಗಳನ್ನು ವಿತರಿಸೋದ್ರ ಮೂಲಕ ಹಾಗೆ ಇಲ್ಲಿ ಟೀಚರ್ಸ್ಗಳಿಗೆ ಮತ್ತು ಅಡುಗೆ ಮಾಡ್ತಕ್ಕಂಥವ್ರಿಗೆ ಸೊ ಅವ್ರಿಗೂ ಸಹ ಒಂದಷ್ಟು ಬಟ್ಟೆಗಳನ್ನು ನೀಡ್ತಾ ಇದ್ದಾರೆ. ನಿಜಕ್ಕೂ ನಿಜಕ್ಕೂ ಒಂದು ಪುಣ್ಯದ ಕಾರ್ಯ ಇದು, ಪುಣ್ಯದ ಕಾರ್ಯವೇ ಸರಿ. ಒಬ್ರು ಯಾರು ಓಪನ್ ಮಾಡಿ ತೋರಿಸಿ. Very nice, very nice, super. So ಇವರು ಅಷ್ಟೇ ಒಂದಷ್ಟು ಸ್ಕೆಚ್ ಪೆನ್ನು ಮತ್ತು ಮಕ್ಕಳು ಬೇಕಾದಂತಹ ಲಂಚ್ ಬ್ಯಾಗು ಸೊ ಎಲ್ಲವನ್ನೂ ನೀಡಿರ್ತಾರೆ ನೋಡಿ. ಹಾಂ, ಮಕ್ಳಿಗೆ ಏನೇನು ಬೇಕು ಸ್ನ್ಯಾಕ್ಸ್ ಇನ್ನಿತರ ಪದಾರ್ಥಗಳನ್ನು ವಿತರಿಸೋದ್ರೊಂದಿಗೆ ಸೊ ಮಲೆ ಮಾದಪ್ಪನ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ವಿದ್ಯಾಭ್ಯಾಸನ ಮಾಡ್ತಕ್ಕಂಥ ಮಕ್ಕಳಿಗೆ ಒಂದು ಉತ್ತಮವಾದ ರೀತಿಯಲ್ಲಿ ಸಹಾಯಕಾರಿಯಾಗಿದ್ದಾರೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ ಬಂಧುಗಳೇ.
ಬಂಧುಗಳೇ,
ನನ್ನ ಹತ್ರ ಇಲ್ಲ.
ಸೊ ನಮ್ಮ ವಾಸು ಸರ್ ಮತ್ತು ನೀತಾ ಮೇಡಮ್ ರವರು ಕೊಕ್ಬರೆಯಲ್ಲಿ ವಿದ್ಯಾಭ್ಯಾಸನ ಮಾಡ್ತಕ್ಕಂಥ ಮಕ್ಕಳಿಗೆ ನೋಡಿ, ಅವ್ರಿಗೆ ಅಗತ್ಯ ಬ್ಯಾಗ್ಗಳು ಮತ್ತು ಅವ್ರು ಬೇಕಾದಂತ ಅಗತ್ಯ ವಸ್ತುಗಳನ್ನ ವಿತರಿಸ್ತಾ ಇದ್ದಾರೆ. ಸೊ ಈ ಒಂದು ಪುಣ್ಯದ ಕಾರ್ಯವನ್ನ ಕುರಿತು ನಮ್ಮ ವಾಸು ಸರ್ ಅವರು ಅವರ ಒಂದೆರಡು ಅನಿಸಿಕೆಗಳನ್ನ ವ್ಯಕ್ತಪಡಿಸ್ತಾರೆ. ಅವ್ರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಪ್ರಾರಂಭಿಸಿ.
ನಮಸ್ಕಾರ ಎಲ್ರಿಗೂ. ಮಲೆ ಮಹದೇಶ್ವರರು ಸ್ವಾಮಿಗಳು ಎಲ್ಲರನ್ನೂ ಕಾಪಾಡಲಿ ಅಂತ ನಾನು ಮಾತಾಡಿ, ಆ, ಇಂದಿನ ಆ, ಬಾಲಕರು ಬಾಲಕಿಯರು ಮುಂದಿನ ನಾಗರಿಕರಾಗ್ತಾರೆ. ಅವರ ಶಿಕ್ಷಾಭ್ಯಾಸ ಆ, ಸರಿಯಾಗಿ ನಡಿಬೇಕು. ಇಂತಹ ಗ್ರಾಮಗಳಲ್ಲಿ ಅವರಿಗೆ ವ್ಯವಸ್ಥೆ ಇರುವುದಿಲ್ಲ. ಆದ್ದರಿಂದ ಕೆಲವು ಮಕ್ಕಳು ಶಾಲೆಗೆ ಬರದೇ ಇರಬಹುದು. ಸೊ ನಾವು ಆ ಅಂತಹ ಮಕ್ಕಳನ್ನು ಶಾಲೆಗೆ ಬರುವಂತೆ ಉತ್ಸಾಹಿ ಪ್ರೋತ್ಸಾಹಿಸಬೇಕು. ಅದಕ್ಕೋಸ್ಕರ ನಾವು ಈ ಕಿರು ಕಾಣಿಕೆಯನ್ನ ಅವರನ್ನ ಕೊಡ್ತಾ ಇದ್ದೇವೆ. ಅವರು ರೆಗ್ಯುಲರ್ಲಿ ಸ್ಕೂಲ್ಗೆ ಬಂದು ಪಾಠ ಕಲಿತು ಒಳ್ಳೆ ನಾಗರಿಕರಾಗಿ ಮುಂದೆ ಹೋಗಬೇಕಂತ ನಮ್ಮ ಆಸೆ. ಆ, ನನ್ನ ಹೆಸರು ವಾಸುದೇವ್ ಕಾಮತ್ ಅಂತ. ಆ, ನನ್ನ ಹೆಂಡತಿ ನೀತಾ ನಾಗಭೂಷಣಂ, ನನ್ನ ಮಗ ಆ, ವಿನಯ್ ಕಾಮತ್, ನನ್ನ ಹೆ ಮಗಳು ಸಾನ್ವಿ ಕಾಮತ್ ಅಂತ. ಸೊ ನಾವು ಅಮೆರಿಕದಲ್ಲಿರೋದು. ಇಲ್ಲಿ ಇವಾಗ ಬೆಂಗಳೂರಿಗೆ ಬಂದಿದ್ದೇವೆ ರಜಾದ ಮೇಲೆ. ಸೊ ನಮ್ಮ ಹೆಂಡತಿಗೆ ಒಂದು ಇಲ್ಲಿ ಆ, ಮಹದೇಶ್ವರ ಸ್ವಾಮಿ ಅಂದರೆ ತುಂಬಾನೇ ಇಷ್ಟ. ಸೊ ಅವರು ಕೇಳ್ಕೊಂಡಿದ್ದು, ಆ, ಇಲ್ಲಿ ಬಂದು ಅವರ ಮಕ್ಕಳನ್ನ ನಾವು ನೋಡ್ಕೋತೇವೆ, ಅವ್ರಿಗೆ ಬೇಕಾದನ್ನ ಕೊಟ್ಟು ಸಹಕರಿಸ್ತೇವೆ, ಅವರ ಶಾಲೆಯ ಪಾಠಾಭ್ಯಾಸಗಳಿಗೆ ನಾವು ಉತ್ಸಾಹ ಪ್ರೋತ್ಸಾಹಿಸುತ್ತೇವೆ ಅಂತ ಮನಸ್ಸಲ್ಲಿ ಇತ್ತು. ಸೊ ಅದೇ ರೀತಿ ಇವತ್ತು ಬಂದು ಮಾಡಿದ್ದೇವೆ. ಆ, ನೀವೆಲ್ಲರೂ ನಮಗೆ ಸಹಕರಿಸಿದ್ದೀರಾ, ಅಂತಹ ಪುಣ್ಯ ಕಾ- ಕಾರ್ಯದಲ್ಲಿ ನಮ್ಮನ್ನು ಆಮ್, ಆ, ಸಹಕರಿಸಿದ್ದೀರಾ. ತುಂಬಾ ಧನ್ಯವಾದಗಳು.
ತುಂಬಾ ತುಂಬಾ ಧನ್ಯವಾದಗಳು ಸರ್.
ಒಂದೇ ಲಾಸ್ಟ್ ಮಾತು, ಮೇಷ್ಟ್ರು ಟೀಚರ್ಗಳು ಇವ್ರು ಇಲ್ದೆ ಇದೇನು ಆಗ್ತಾ ಇರ್ಲಿಲ್ಲ.
ಹೇಳಿ ಸರ್, ಹೇಳಿ ಮೇಡಮ್.
ನಾವ್ ಜಸ್ಟ್ ಒಂದು ಗುಡಿ ಬ್ಯಾಗ್ ತರ ಕೊಟ್ಟಿರ್ಬೋದು. But thank you so much sir, and thank you, because without your service this is not possible.
Thank you. Yeah.
And ನಾವು ಸುಮ್ಮನೆ ಅಲ್ಲಿಂದ ಬಂದಿದ್ದು. I have to acknowledge my mother Missus Savitri ಅಂತ. ನಾವು ಮಲೆ ಮಹದೇಶ್ವರ ಗೆಸ್ಟ್ ಹೌಸ್ ಡೋನರ್ಸ್. ಚಿಕ್ಕ ವಯಸ್ಸಿಂದ ನಾನು ಇಲ್ಲಿ ಬಂದಿದ್ದೀನಿ. ಆ ಒಂದು ಎಲ್ಲ ತಾಯಿಯವರು, she seventy six.
Nice nice, thank you ಮಾ, thank you.
So ಅಜ್ಜಿಗೂ ಒಂದು thanks ಹೇಳ್ಬಿಡ್ರು.
ಅದೇ.
Thank you.
Thank you.
ಮಕ್ಕಳ, ನಾನು ಹೇಳ್ದಂಗೆ ಹೇಳ್ಬೇಕು. ಆ
ಇಂದ ಕೃಪಾಯಿಂದ ಎಲ್ಲರಿಗೂ ಒಳ್ಳೇದಾಗ್ಲಿ. ಅದೇ ತರ ನೀವೆಲ್ಲ ಮುಂದಕ್ಕೆ ಬರ್ಬೇಕು. ಸ್ವಾಮಿ ನೆನ್ಸ್ಕೊಂಡು ಚೆನ್ನಾಗಿ ಅವರ ಆಶೀರ್ವಾದ ತಕೊಂಡು ಓದಿ ಮಾಡಿ ಮುಂದಕ್ಕೆ ಬನ್ನಿ.
ಬಂಧುಗಳೇ, ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಕುಗ್ರಾಮಗಳಲ್ಲಿ ಒಂದಾದಂತಹ ಕೊಕ್ಬರೆ ಗ್ರಾಮಕ್ಕೆ ಆ ನಮ್ಮ ವಾಸು ಸರ್ ಮತ್ತು ನೀತಾ ಮೇಡಮ್ ಮತ್ತು ಸಾವಿತ್ರಿ ಅಮ್ಮ ಅವರು ಸೊ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಆಗಮಿಸಿ ಮಕ್ಕಳಿಗೆ ಬೇಕಾದಂತಹ ಎಲ್ಲ ಅಗತ್ಯ ಆ, ವಸ್ತುಗಳನ್ನ ವಿತರಿಸಿದ್ದಾರೆ. ಹಾಗೆ ತೋಕೆರೆ ದೊಡ್ಡನೆ ಗ್ರಾಮಕ್ಕೂ ಸಹ ಹೋಗ್ತಾರೆ. ಸೊ ಇಲ್ಲಿ ಶಾಲಾ ಮಕ್ಕಳಿಗೆ ಅಂತಲ್ಲ, ಹಾಗೆ ಶಾಲಾ ಶಿಕ್ಷಕರಿಗೆ ಮತ್ತು ಇಲ್ಲಿ ಕೆಲಸ ಕಾರ್ಯಗಳನ್ನ ನಿರ್ವಹಿಸ್ತಕ್ಕಂತ ಎಲ್ಲರಿಗೂ ಅವ್ರ ಕೈಲಾದಂತಹ ನೆರವುಗಳನ್ನ ನೀಡಿರ್ತಾರೆ. ಸೊ ಮುಂದಿನ ದಿವಸ ಇದೇ ತರಹದ ಪುಣ್ಯದ ಕಾರ್ಯಕ್ರಮದಲ್ಲಿ ಎಲ್ಲಾ ಭಕ್ತಾದಿಗಳು ಭಾಗವಹಿಸಿ ಅಂತ ಹೇಳ್ತಾ, ಸೊ ಅವ್ರಿಗೆ ಒಂದು ಮಕ್ಕಳ ಮೂಲಕ ಒಂದು ಧನ್ಯವಾದಗಳನ್ನ ಸಲ್ಲಿಸೋಣ. ಮಕ್ಕಳ, ನಾನು ಹೇಳ್ದಂಗೆ ಹೇಳಿ, ಆಗ್ಬೋದಾ? ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸಿರುವ ವಾಸು ಸರ್ ಮತ್ತು ನೀತಾ ಮೇಡಮ್ ಮತ್ತು ಸಾವಿತ್ರಿ ಅಮ್ಮ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. Very good.